Hi hello, welcome back to my YouTube channel.
ದಯವಿಟ್ಟು ಬೇರೆ ಕೆಲಸ ಕೈ ಕೊಟ್ರೆ ನಮ್ಮ ಕೆಲಸ ಕೈ ಕೊಡಬೇಡಿ.
ಇವತ್ತೇನೆಂದರೆ ಗೈಸ್, ಇವತ್ತು ಸೂರಳ್ಳಿಯವರು ಲೇಬರ್ ಬಂದವ್ರೆ. 3 ಗಂಡು ಲೇಬರು, 4 ಸೀಟ್ ಹೆಣ್ಣು ಲೇಬರ್ ಬಂದವ್ರೆ. ಇವಾಗ ಪಟ ಏರಾಕ್ತವ್ರೆ ನೋಡಿ ಈ ಥರ. ಹಂಗೆ ನಮ್ಮ ಬ್ರದರು ಬಂದರು ನೋಡಿ, ಇಲ್ಲೇ ನಮ್ಮ ಬ್ರದರು ಇಲ್ಲೇ ನಿಂತವ್ರೆ. ಇವಾಗ ಕೆಲಸ ಮಾಡಿಸ್ತವ್ರೆ ಅವರು. ಇವಾಗ ಮನೆಗೆ ಹೋಗ್ತಾಯಿದ್ದೀನಿ, ಮನೆಗೆ ಹೋಗಿ ಇವ್ರಿಗೆ ತಿಂಡಿ ತರಬೇಕು, ಬನ್ನಿ ಹೋಗೋದು. ಹಂಗೆ ಲೇಬರು DAP ಮತ್ತು 20-20 ಗೆಡ್ಗೆಡ್ಗೆ ಕಟ್ತಾಯಿದ್ರು ಒಂದೊಂದು ಸ್ವಲ್ಪ ನೋಡಿ ಈ ಥರ ಕಟ್ತಾವ್ರೆ. ಹಂಗೆ ಎಲ್ಲ ಸೆಕೆಂಡ್ ಬ್ಯಾಚ್ ಯಾವ ಥರ ಐತೆ ಅಂತ ಕೇಳ್ತೀರಲ್ಲ, ಇವಾಗ ಸೆಕೆಂಡ್ ಬ್ಯಾಚ್ ತೋರಿಸ್ತೀನಿ ಬನ್ನಿ. ಸೆಕೆಂಡ್ ಬ್ಯಾಚ್ ಎಲ್ಲ ಒಂದು ಎರಡು ಸಲ ದಾರ ಕಟ್ಸಿದ್ದೀವಿ, ಇನ್ನೊಂದು ಸಲ ದಾರ ಕಟ್ತಾರೆ ಇವತ್ತು ಗೊಬ್ಬರ ಹಾಕಿದ್ಮೇಲೆ. ಇವಾಗ ಇಲ್ಲಿ ದಾರ ಕಟ್ತಾರೆ ನೋಡಿ, ಈ ಥರ ಐತೆ. ಈ ಥರ ಬಂದೈತೆ ಗಿಡ, ಚೆನ್ನಾಗೈತೆ ನೋಡಿ. ಎಲ್ಲ ಹೂವು ಕಾಯಿ ಎಲ್ಲ ಚೆನ್ನಾಗಿ ಕುಂತೈತೆ. ಏನಂದರೆ ಈ ಥರ ಒಂದು ಸ್ವಲ್ಪ ರೋಗ ಬಂದೈತೆ, ಔಷಧಿ ಹೊಡೆದಿದ್ದೀವಿ. ಅದೇ ಒಂದು ಸ್ವಲ್ಪ ಹುಳ ತಿಂತೈತೆ, ಅದಕ್ಕೆ ಔಷಧಿ ಹೊಡಿಬೇಕು. ಇವತ್ತಂದು ನಾಳೆ ಎಲ್ಲ ನಾಳಿದ್ದು ಹೊಡಿಬೇಕು ಔಷಧಿ. ನೋಡಿ ಈ ಥರ ಐತೆ ಟಮೋಟೊ ಅಷ್ಟೇ. ಎಲ್ಲ ದಾರ ಕಟ್ಟೋ ಸ್ಟೇಜಲ್ಲಿದೆ, ಎಲ್ಲ ದಾರ ಕಟ್ಕೊ ಬರ್ತಾವ್ರೆ ಒಂದು ಕಡೆಯಿಂದ.
ಇವತ್ತು ಡೆಲಿಕೇಟ್ ಸ್ಪ್ರೇ ಮಾಡಬೇಕು.
ಇವತ್ತು ಹುಳಕ್ಕೆಲ್ಲ ಔಷಧಿ ಸ್ಪ್ರೇ ಮಾಡಬೇಕು. ಇವತ್ತು ಮಾಡಲ್ಲ, ನಾಳೆ ಮಾಡ್ತೀವಿ. ಅದು ಯಾವ ಔಷಧಿ ಏನು ಅಂತ ನಾಳೆ ಹೇಳ್ತೀನಿ. ಚೆನ್ನಾಗೈತೆ ಗಿಡ, ಚೆನ್ನಾಗಿ ಬಂದೈತೆ. ರೈಟ್ ಸಿಗೋದು ಬಿಡೋದು ಎಲ್ಲ ದೇವ್ರಿಗೆ ಬಿಟ್ಟಿದ್ದು ಫ್ರೆಂಡ್. ಹಂಗೆ ಜಮೀನ್ ಹತ್ರ ಊಟ ತಗೊಬಂದ ಟೈಮ್ ಆಗಿತ್ತು. ಹಂಗೆ ನಮ್ಮ ಬ್ರದರ್ ಔಷಧಿ ಕ್ಯಾನ್ ಸರಿ ಮಾಡ್ತಾಯಿದ್ದ ನೋಡಿ, ಕಳ ಔಷಧಿ ಸ್ಪ್ರೇ ಮಾಡೋಕ್ಕೆ ತೇವರಿಗೆ. ಹಂಗೆ ಇವಾಗ ಲೇಬರ್ ಬರ್ತಾ ಇದ್ದಾರೆ, ಊಟ ಬಡಿಸ್ಬೇಕು ಇವಾಗ. ಬನ್ನಿ ಏನಾಗುತ್ತೆ ನೋಡೋಣ ಮುಂದೆ.
ಊಟ ಎಲ್ಲ ಮಾಡ್ಕೊಂಡು ಇವ್ರದ್ದು ಪಟ ಎಲ್ಲ ಏರಕ್ಕಾಯ್ತು. ಇವಾಗ ಹೀರೆ ಬಿತ್ತ ಹಾಕಿದ್ನಲ್ಲ, ಅದಕ್ಕೆ ಪೋಲೆಲ್ಲ ನೆಡ್ತಾವ್ರೆ. ಬನ್ನಿ ನೋಡೋದ ಯಾವ ಥರ ನೆಡ್ತಾವ್ರೆ ಅಂತ ಪೋಲ್ಗೆ. ಇವಾಗ ಟೈಮ್ ಆಗಿತ್ತು ಅಂದ್ಬಿಟ್ಟು ನಮ್ಮ ಮಮ್ಮಿನ ಮನೆ ಹತ್ರ ಬಿಟ್ಬಿಟ್ಟು ಗಾಡಿ ತಗೊಬರ್ಬೇಕು. ಹಂಗೆ ಲೇಬರ್ನೆಲ್ಲ ಬಿಟ್ಬಿಟ್ಟು ಆಮೇಲೆ ಸಿಕ್ಕಿದ ಬನ್ನಿ. 4 ಗಂಟೆಗೆ ಮಳೆ ಸ್ಟಾರ್ಟ್ ಆಗಿದೆ. ಅದೇ ಹೀರೆ ಗಿಡಕ್ಕೆ ಸೈಡ್ ಸೈಡ್ ಗೈ ಹೊಡಿಬೇಕಾಯ್ತು, ಅದಕ್ಕೆ ಸುತ್ತಿಗೆ ಕೇಳಿದ್ರು, ಸುತ್ತಿಗೆ ತಗೋ ಕೊಡ್ತಾಯಿದ್ದೀನಿ. ಹೀರೆಕಾಯಿಗೆ ಚಪ್ರ ಹಾಕ್ತಾಯಿದ್ರು ನಮ್ಮಪ್ಪ ಮತ್ತು ನಮ್ಮ ಬ್ರದರು ಎಲ್ಲ ಇವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ದೆ. ಇವರು ಸೂರಳ್ಳಿ ಅವರು. ಇವರು ಕೆಲ್ಸಕ್ಕೆ ಬೇಕಾದರೆ ಫೋನ್ ಮಾಡಿ, ಇವ್ರ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಚೆನ್ನಾಗಿ ಮಾಡ್ತಾರೆ ಒಟ್ಟಿನಲ್ಲಿ. ಆದರೆ ಇವರು ದಿಸದ ಕೆಲ್ಸಕ್ಕೆ ಬರೋಲ್ಲ, ಏನಿದ್ರು ಗುತ್ತಿಗೆ ಕೊಡಬೇಕು ಇವ್ರಿಗೆ. ಇವಾಗ ಲೇಬರ್ ಎಲ್ಲ ಬಿಟ್ಬಿಟ್ಟು ಜಮೀನು ಹತ್ರ ಹೋಗ್ತಾಯಿದ್ದೀನಿ. ಅವ್ರು ಇನ್ನೂ ಕೆಲಸ ಮಾಡ್ತಾರೆ. ಇವಾಗ ಜಮೀನು ಹತ್ರ ಹೋಗಿ ಅವ್ರಿಗೆಲ್ಲ ಅಮೌಂಟ್ ಎಲ್ಲ ಕೊಟ್ಬಿಟ್ಟು ನಮ್ಮ ಅಪ್ಪ ಅವರಲ್ಲೇ ಇದ್ದಾರೆ, ಮನೆ ಕರ್ಕೋಗಿ ಸಿಗ್ತೀನಿ.
ಆದೆ ಹೇಳು ಏತಕ್ಕೆ ನೀ ಇಷ್ಟು ಆಕರ್ಷಕ, ಬೇರೆ ದಾರಿ ಏನಿದೆ ನಾ ನಿನ್ನ ಹಿಂಬಾಲಕ. ಹಾ ಹೇಗೋ ಏನೋ ಆದೆನು ನಿನ್ನಿಂದ ನಾ ಭಾವುಕ. ಪ್ರೀತಿ ಮಾಡು ನನ್ನನು ನಾ ತುಂಬ ಪ್ರಾಮಾಣಿಕ. ಯಾರಿಗಿಲ್ಲಿ ನಾನೆಂದು ಧನ್ಯವಾದ ಹೇಳೋದು, ಕಣ್ಣ ಮುಂದೆ ನಿನ್ನನ್ನು ತಂದ ಪುಣ್ಯಕ್ಕೆ.
ಲೇಬರ್ ಎಲ್ಲ ಬಿಟ್ಬಿಟ್ಟು ಜಮೀನು ಹತ್ರ ಬಂದೆ. ಇವಾಗ ನಮ್ಮ ಬ್ರದರ್ ಮತ್ತು ನಮ್ಮ ಅಪ್ಪನ ಮನೆ ಕರ್ಕೋಬೇಕು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್ ವೀಡಿಯೋ ಸಿಗೋಣ, ಬಾಯ್.